ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಗೆಳೆಯರೇ, ಕಳೆದ ಒಂದೂವರೆ ವರ್ಷಗಳಿಂದ ಭಾರತವು ಬೇರೆ ಬೇರೆ ದೇಶಗಳೊಂದಿಗೆ ವ್ಯಾಪಾರದ ಒಪ್ಪಂದವನ್ನು ಮಾಡಿದೆ, ಬೇರೆ ಬೇರೆ Trade ಅಗ್ರಿಮೆಂಟನ್ನು ಸಹ ಮಾಡಿದೆ. ಹಾಗೆಯೇ ಈ Trade ಅಗ್ರಿಮೆಂಟಿಂದ ಭಾರತಕ್ಕೆ ಬಹಳಷ್ಟು ಮಿಲಿಯನ್ ಡಾಲರ್ನ ಪ್ರಾಫಿಟ್ಸ್ ಆಗಲಿದೆ ಹಾಗೂ ನಮ್ಮ ಅರ್ಥವ್ಯವಸ್ಥೆಗೆ ಲಾಭ ಸಿಗಲಿದೆ ಅಂತ ಹೇಳ್ತಾ ಇದ್ರು. ಆದರೆ ಈ ಒಪ್ಪಂದ ಅಗ್ರಿಮೆಂಟ್ನ ಪರಿಣಾಮ ಏನಿದೆ ಅದು ಇಲ್ಲಿಯವರೆಗೂ ನೋಡೋದಕ್ಕೆ ನಮಗೆ ಸಿಕ್ಕಿಲ್ಲ. ಹಾಗಾದರೆ ಇದರ ಒಂದು ಫಲ ನಮಗೆ ಯಾವಾಗ ಸಿಗ್ತದೆ? ಆದರೆ ಇದನ್ನು ನಂಬಿ ಗೆಳೆಯರೆ, ನಮಗೆ ಇದರ ಒಂದು ಫಲ ಸಿಗೋದಕ್ಕೆ ಈಗ ಸ್ಟಾರ್ಟ್ ಆಗಿದೆ. ಹಾಗೆಯೇ ಇವತ್ತಿನ ಮಾಹಿತಿಯು ಇದರ ಆಧಾರದ ಬಗ್ಗೆನೇ ಇದೆ. ಆ್ಯಕ್ಚುಲಿ ನಿಮಗೆ ಗೊತ್ತಿರುವ ಹಾಗೆ ಭಾರತವು ಈ ಸಮಯದಲ್ಲಿ ದೊಡ್ಡ ದೊಡ್ಡ ದೇಶಗಳೊಂದಿಗೆ ಫ್ರೀ Trade ಮಾಡುವುದರ ಮುಖಾಂತರ ಮಾತುಕತೆಯನ್ನು ನಡೆಸುತ್ತಿದೆ. ಅದು ಯುರೋಪಿಯನ್ ಯೂನಿಯನ್ ಆಗಲಿ ಅಥವಾ ಬ್ರಿಟನ್ ಆಗಲಿ ಅಥವಾ ಕೆಲವು ಮಿಡಲ್ ಈಸ್ಟ್ನ ದೇಶಗಳಾಗಲಿ, ಭಾರತವು ಹಲವು ದೇಶಗಳೊಂದಿಗೆ ಫ್ರೀ Trade ಅಗ್ರಿಮೆಂಟನ್ನು ಮಾಡಲು ಬಯಸ್ತಾ ಇದೆ. ಯಾಕಂದರೆ ವ್ಯಾಪಾರವು ಹೆಚ್ಚಾಗಲಿ ಹಾಗೂ ಭಾರತದ ಅರ್ಥವ್ಯವಸ್ಥೆಗೆ ಒಂದು ಅದ್ಭುತ ಬೂಸ್ಟ್ ಸಿಗಲಿ ಅಂತ. ಆದರೆ ಈ ರೀತಿಯ ಮಾತುಕತೆ ಭಾರತವು ಕಳೆದ ಎರಡು ವರ್ಷಗಳಲ್ಲಿ ಹಲವು ದೇಶಗಳೊಂದಿಗೆ ಮಾಡಿದೆ, ಅಂದರೆ ಯು ಎ ಇ, ಆಸ್ಟ್ರೇಲಿಯಾ ಅಂತಹ ದೇಶಗಳೊಂದಿಗೆ. ಹಾಗೂ ಈ ಮಾತುಕತೆಯು ಒಪ್ಪಂದದ ರೂಪವನ್ನು ಕೂಡ ತೆಗೆದುಕೊಂಡಿದೆ ಹಾಗೂ ಇದರ ಒಂದು ಪ್ರಭಾವವು ಕೂಡ ನಮಗೆ ಈಗ ನೋಡುವುದಕ್ಕೆ ಸಿಗ್ತಾ ಇದೆ. ಆ್ಯಕ್ಚುಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಆಸ್ಟ್ರೇಲಿಯಾದಿಂದ ಸುದ್ದಿ ಏನು ಹೊರಬಂದಿದೆ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ವರ್ಷ ಏಪ್ರಿಲಿಂದ ಹಿಡಿದು ನವೆಂಬರ್ನ ಮಧ್ಯದಲ್ಲಿ ಒಂದು Trade ಡೇಟಾ ಜಾರಿಗೆ ಆಗಿದೆ. ಹಾಗೂ ಈ Trade ಡೇಟಾದಲ್ಲಿ ಏನು ತಿಳಿದು ಬಂದಿದೆ ಅಂದರೆ, Trade ಅಗ್ರಿಮೆಂಟ್ ಆದ ನಂತರ ಭಾರತದ Export ಏನಿದೆ ಆಸ್ಟ್ರೇಲಿಯಾದಲ್ಲಿ, ಅಂದರೆ ಭಾರತ ಆಸ್ಟ್ರೇಲಿಯಾದಲ್ಲಿ ಸಾಮಾನುಗಳನ್ನು ಏನು ಮಾರ್ತಾ ಇತ್ತು ಅದರಲ್ಲಿ ಅದ್ಭುತವಾದ ಹದಿನಾಲ್ಕು ಪರ್ಸೆಂಟ್ ಜಿಗಿತ ನೋಡುವುದಕ್ಕೆ ಸಿಕ್ಕಿದೆ. ಆದರೆ ಈಗ ಅದು five point eight seven billion ಡಾಲರ್ಗೆ ತಲುಪಿದೆ. ನಾನು ಮೊದಲೇ ಹೇಳಿದ ಹಾಗೆ ಈ ಡೇಟಾ ಕೇವಲ ಏಪ್ರಿಲ್ನಿಂದ ನವೆಂಬರ್ವರೆಗೂ ಇರುವಂಥದ್ದು ಆಗಿದೆ. ಅಂದರೆ ಇದು ಕೇವಲ ಎಂಟು ತಿಂಗಳದಷ್ಟೇ ಆಗಿದೆ. ಹಾಗೆಯೇ ಬೇರೆಯವರು ಇದರ ನಾಲ್ಕು ತಿಂಗಳು ಡಿಸೆಂಬರಿಂದ ಮಾರ್ಚ್, ಅಂದರೆ ಇದು ನಮ್ಮ ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿದ್ದು, ಈ ನಾಲ್ಕು ತಿಂಗಳ ಡೇಟಾ ಸೇರಿದರೆ ಹಂಡ್ರೆಡ್ ಪರ್ಸೆಂಟ್ ಸಂಭಾವನೆ ಇದೆ ಭಾರತವು ಆಸ್ಟ್ರೇಲಿಯಾದಲ್ಲಿ ಸಾಮಾನನ್ನು Export ಮಾಡುವ ವಿಷಯದಲ್ಲಿ ತನ್ನ ಇತಿಹಾಸದ ಎಲ್ಲ ರೆಕಾರ್ಡನ್ನು ಮುರಿಯಲಿದೆ ಅನ್ನೋದು. ಯಾಕಂದರೆ ನಾವು ಈ ವರ್ಷ ಅಷ್ಟು ಸಾಮಾನುಗಳನ್ನು ಆಸ್ಟ್ರೇಲಿಯಾದಲ್ಲಿ Export ಮಾಡಿದ್ದೇವೆ. ಹಾಗೆಯೇ ಇಲ್ಲಿ ವಿಷಯ ಕೇವಲ ಎಕ್ಸ್ಪೋರ್ಟ್ದು ಅಷ್ಟೇ ಅಲ್ಲ, ಇಂಪೋರ್ಟ್ನ ಬಗ್ಗೆನೂ ಇದೆ. ಇದರ ಬಗ್ಗೆ ಮಾತಾಡೋದಾದರೆ ಆ್ಯಕ್ಚುಲಿ ಭಾರತ ಆಸ್ಟ್ರೇಲಿಯಾದಿಂದ ಬೃಹತ್ ಪ್ರಮಾಣದಲ್ಲಿ ಸಾಮಾನುಗಳನ್ನು ಇಂಪೋರ್ಟ್ ಮಾಡ್ತದೆ, ಅಂದರೆ ಖರೀದಿ ಮಾಡ್ತದೆ. ಹಾಗೂ ಪ್ರತಿ ವರ್ಷ ಇದು ಹೆಚ್ಚು ಕಡಿಮೆ ಹದಿನೈದು ಬಿಲಿಯನ್ ಡಾಲರ್ನ ಆಸುಪಾಸಿನಲ್ಲಿ ಇರ್ತಿತ್ತು. ಅಂದರೆ ಯಾವಾಗ ಭಾರತ ಹಾಗೂ ಆಸ್ಟ್ರೇಲಿಯಾ ವ್ಯಾಪಾರ ಮಾಡ್ತಾರೆ ಆಗ ಆಸ್ಟ್ರೇಲಿಯಾ ನಮಗೆ ಜಾಸ್ತಿ ಸಾಮಾನುಗಳನ್ನು ಮಾರುತ್ತಿತ್ತು, ನಾವು ಆಸ್ಟ್ರೇಲಿಯಾಗೆ ಕಡಿಮೆ ಸಾಮಾನುಗಳನ್ನು ಮಾರ್ತಾ ಇದ್ದೇವೆ. ಅಂದರೆ ಭಾರತ ಆಸ್ಟ್ರೇಲಿಯಾದ ಈ ವ್ಯಾಪಾರದಲ್ಲಿ ಭಾರತಕ್ಕೆ ವ್ಯಾಪಾರದ ನಷ್ಟ ಆಗ್ತದೆ. ಹಾಗೆಯೇ ಆಸ್ಟ್ರೇಲಿಯಾಗೆ ಪ್ರತಿ ವರ್ಷವೂ ನಾಲ್ಕರಿಂದ ಆರು ಬಿಲಿಯನ್ ಲಾಭವಾಗ್ತದೆ.
ಆದರೆ ಈ ವರ್ಷ ಕೇವಲ ಭಾರತದ Export ಅಷ್ಟೇ ಹೆಚ್ಚಾಗಿದ್ದಲ್ಲದೆ ಇಂಪೋರ್ಟ್ನು ಕಡಿಮೆಯಾಗಿದೆ. ಅದು ಎಷ್ಟಂದರೆ ಹೆಚ್ಚು ಕಡಿಮೆ ಹತ್ತೊಂಬತ್ತು ಪರ್ಸೆಂಟ್. ಹೌದು ಗೆಳೆಯರೆ, ಈ ವರ್ಷ ಏಪ್ರಿಲಿಂದ ಹಿಡಿದು ನವೆಂಬರ್ನ ಮಧ್ಯದಲ್ಲಿ ಈ ಎಂಟು ತಿಂಗಳಲ್ಲಿ ಆಸ್ಟ್ರೇಲಿಯಾದಿಂದ ಸಾಮಾನು ಖರೀದಿ ಮಾಡುವುದರಲ್ಲಿ ಭಾರತವು ಹತ್ತೊಂಬತ್ತು ಪರ್ಸೆಂಟ್ರಷ್ಟು ಕುಸಿತವನ್ನು ದಾಖಲು ಮಾಡಿದೆ. ಅಂದರೆ ಒಂದಂತೂ ನಾವು ಹದಿನಾಲ್ಕು ಪರ್ಸೆಂಟ್ ಹೆಚ್ಚು ಸಾಮಾನುಗಳನ್ನು ಆಸ್ಟ್ರೇಲಿಯಾಗೆ ಮಾರಿದ್ದೇವೆ. ಅದರ ಬದಲಿಗೆ ಯಾವಾಗ ಆಸ್ಟ್ರೇಲಿಯಾ ನಮಗೆ ಸಾಮಾನುಗಳನ್ನು ಮಾರುವುದಕ್ಕೆ ಹಿಂತಿರುಗಿ ಬಂತು, ಆಗ ನಾವು ಹೆಚ್ಚು ಕಡಿಮೆ ಹತ್ತೊಂಬತ್ತು ಪರ್ಸೆಂಟ್ ಸಾಮಾನುಗಳನ್ನು ಕಡಿಮೆ ಖರೀದಿ ಮಾಡಿದ್ದೇವೆ. ಹಾಗೆ ಇದನ್ನು ನಂಬಿ ಗೆಳೆಯರೆ, ಭಾರತಕ್ಕಾಗಿ ಇದೊಂದು ಬಹಳ ಸೊಗಸಾದ ಸುದ್ದಿಯಾಗಿದೆ. ಆದಾಗ್ಯೂ ಈಗಲೂ ಆಸ್ಟ್ರೇಲಿಯಾದವರು ಭಾರತಕ್ಕೆ ಹನ್ನೊಂದು ಬಿಲಿಯನ್ ಸಾಮಾನುಗಳನ್ನು ಮಾರಾಟ ಮಾಡಿದೆ. ಹಾಗೆಯೇ ನಾವು ಆಶಿಸೋಣ ಇದರಲ್ಲಿ ಮತ್ತಷ್ಟು ಕುಸಿತ ಬರಲಿ. ಆಗ ನಮ್ಮ ಟಾರ್ಗೆಟ್ ಏನಾಗಿರಬೇಕು ಅಂದರೆ ಬರುವಂಥ ಒಂದು ಅಥವಾ ಒಂದೂವರೆ ವರ್ಷದಲ್ಲಿ ವ್ಯಾಪಾರದ ನಷ್ಟವು ವ್ಯಾಪಾರದ ಲಾಭದಲ್ಲಿ ಬದಲಾಗಲಿ ಅಂತ. ಆದರೂ ಒಂದು ಮಾತಂತೂ ನಿಶ್ಚಯವಾಗಿದೆ, ಆಸ್ಟ್ರೇಲಿಯಾ ಜೊತೆ ನಾವೇನು Trade ಅಗ್ರಿಮೆಂಟನ್ನು ಮಾಡಿದ್ದೇವೆ ಅದು ತನ್ನ ಬಣ್ಣವನ್ನು ತೋರಿಸುವುದಕ್ಕೆ ಶುರು ಮಾಡಿದೆ. ಹಾಗೇನೆ ಈ ಬಣ್ಣ ನಮಗೆ ಈಗ ಯು ಎ ಇಯಲ್ಲೂ ಕೂಡ ನೋಡೋಕ್ಕೆ ಸಿಗ್ತಾ ಇದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಪೂರ್ತಿ ಅರಬ್ ಜಗತ್ತಿನ ಎರಡನೇ ಅತಿ ದೊಡ್ಡ ಶ್ರೀಮಂತ ದೇಶವಾಗಿದೆ. ಅದರೊಂದಿಗೆ ನಾವು ಇಂತಹದೇ Trade ಅಗ್ರಿಮೆಂಟನ್ನು ಮಾಡಿದ್ದೇವೆ, ಅದನ್ನು ಇದಕ್ಕಿಂತಲೂ ಅಡ್ವಾನ್ಸ್ಡ್ ಆಗಿದ್ದು. ಹಾಗೇನೆ ಅದರ ಪ್ರಭಾವ ಏನಾಗಿದೆ ಅಂದರೆ ಯು ಎ ಇಯು ಭಾರತದ ಮೂರನೇ ಎಲ್ಲಕ್ಕಿಂತ ದೊಡ್ಡ ವ್ಯಾಪಾರದ ಪಾಲುದಾರರಾಗಿದ್ದಾರೆ. ಅಂದರೆ ಪೂರ್ತಿ ವರ್ಲ್ಡಲ್ಲಿ ಅಮೇರಿಕಾ ಹಾಗೂ ಚೀನಾದ ನಂತರ ಇವತ್ತು ನಾವು ಯಾರ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚು ವ್ಯಾಪಾರ ಮಾಡ್ತಾ ಇದ್ದೀವಿ ಅಂದರೆ ಅದು ಯು ಎ ಇ ಆಗಿದೆ. ಹಾಗೆಯೇ ನಾವು ಕೇವಲ ವ್ಯಾಪಾರದಲ್ಲಿ ಅಷ್ಟೇ ಲಾಭ ತೆಗೆದುಕೊಳ್ಳುವುದಲ್ಲದೆ ಎರಡು ವಾರಗಳ ಹಿಂದೆ ಒಂದು ಸುದ್ದಿನೂ ಬಂದಿತ್ತು. ಅದು ಏನಂದರೆ ಭಾರತವು ಹೇಗೆ ಇದೇ Trade ಅಗ್ರಿಮೆಂಟ್ ಉಪಯೋಗವನ್ನು ಮಾಡುತ್ತಾ ಸಮೀಪ ಅಂದ್ರೂ ಒಂದು ಲಕ್ಷ ನಲವತ್ತು ಸಾವಿರ ಕಿಲೋ ಬಂಗಾರವನ್ನು, ಅಂದರೆ ನೂರ ನಲವತ್ತು ಟನ್ ಬಂಗಾರವನ್ನು ಕೂಡ ಯು ಎ ಇಂದ ಇದೇ Trade ಅಗ್ರಿಮೆಂಟನ್ನು ಉಪಯೋಗಿಸಿಕೊಂಡು ಅದನ್ನು ಕೂಡ ಡಿಸ್ಕೌಂಟ್ ಮೇಲೆ ತರಿಸಿದ್ದಾರೆ. ಅಂದರೆ ಈ ಮಾತಂತೂ ನಿಶ್ಚಯವಾಗಿದೆ, ಕಳೆದ ಎರಡು ವರ್ಷಗಳಿಂದ ಯಾವುದೇ Trade ಅಗ್ರಿಮೆಂಟನ್ನು ಏನು ನಾವು ಮಾಡಿದ್ದೀವಿ ಅದು ಭಾರತಕ್ಕಾಗಿ ಈಗ ಲಾಭದ ಒಪ್ಪಂದ ಆಗುವುದಕ್ಕೆ ಶುರುವಾಗಿದೆ. ಹಾಗೆಯೇ ಬರುವಂಥ ಸಮಯದಲ್ಲಿ ನಾವು ಇನ್ನಷ್ಟು ಹೆಚ್ಚು Trade ಅಗ್ರಿಮೆಂಟನ್ನು ಮಾಡಲಿದ್ದೇವೆ. ಅಂದರೆ ಯುರೋಪಿಯನ್ ಯೂನಿಯನ್ ಅವರ ಜೊತೆಗೆ ಎಫ್ ಟಿ ಎ, ಯು ಕೆಯೊಂದಿಗೆ ಎಫ್ ಟಿ ಎ, ಅದರಿಂದ ಭಾರತಕ್ಕೆ ಒಂದು ಬಹಳ ದೊಡ್ಡ ಬೂಸ್ಟ್ ಸಿಗಲಿದೆ. ಯಾಕಂದರೆ ಈ ಮಾರ್ಕೆಟ್ ಬಹಳಷ್ಟು ಹೆಚ್ಚು ಯೂಸ್ ಆಗಿದೆ. ವಿಶೇಷವಾಗಿ ಯುರೋಪಿಯನ್ ಯೂನಿಯನ್ ಮಾರ್ಕೆಟ್ ಬಗ್ಗೆ ಯೋಚನೆ ಮಾಡಿ ನೋಡಿ, ಅಲ್ಲಿ ಎರಡು ಡಜನ್ಗಿಂತಲೂ ಶ್ರೀಮಂತ ದೇಶಗಳಿವೆ, ದೊಡ್ಡ ಮಾರ್ಕೆಟ್ ಇದೆ, ಮಿತಿಯಿಲ್ಲದೆ ಸಾಮಾನುಗಳನ್ನು ಅವರು ಖರೀದಿ ಮಾಡ್ತಾರೆ. ಆದ್ದರಿಂದ ಅವರೊಂದಿಗೆ ಒಂದು ಬಾರಿಗೆ ಎಫ್ ಟಿ ಎ ಆದರೆ ಆಗ ಭಾರತಕ್ಕೆ ಸಂಭ್ರಮವೇ ಸಂಭ್ರಮ. ಆದಾಗ್ಯೂ ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ.